ಚೆನ್ನಾಗಿದೆ. ಜೈ ಡಿ ಬಾಸ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಏನ್ ಸರ್, ಪಿಕ್ಚರ್ ನೋಡಿದ್ರೆ ನಮ್ಗೆ ಇಷ್ಟ ಆಯ್ತು. ಯಾಕೆಂದ್ರೆ ನಾವು ಮಂಗಳೂರು ಅದೇ, ಮಂಗಳೂರಿಂದ ನಾವು ಅಲ್ಲಿ ಕೆಲಸ ಶೂಟಿಂಗ್ ಎಲ್ಲ ಹೋಗಿದ್ವು, ಚೆನ್ನಾಗಿತ್ತು ನಾವು.
ಹೀರೋ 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 ಹೇಗಿದೆ ಮೇಡಮ್? ಹೇಗಿದೆ?
ಸೂಪರ್.
ಸರ್, ಹೇಗಿದೆ?
ಚೆನ್ನಾಗಿದೆ.
ಹಾ, ಸೂಪರ್ ಸೂಪರ್ ಸೂಪರ್, ಚೆನ್ನಾಗಿದೆ ಎಲ್ಲ. ಸ್ಟೋರಿ ಎಲ್ಲ ಬಂದ್ ನೋಡಿ, ಚೆನ್ನಾಗಿದೆ.
ಸರ್, ಮೇಡಮ್ ಹೇಗಿದೆ?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಚೆನ್ನಾಗಿದೆ. ದಿನಾಕರ್ ಅವರು ನಮ್ ಡಿ ಬಾಸ್ ಅವ್ರ ತಮ್ಮ ಮಾಡಿದವರು. So thank you so much. Movie super ಆಗಿದೆ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ.
ಸರ್, ಹೇಳಿ ಸರ್.
ಒನ್ ಮೋರ್ ಟೈಮ್ ನೋಡ್ಬೇಕು ಅನ್ಸುತ್ತೆ, ಚೆನ್ನಾಗಿದೆ. ದಿನಕರಣ್ಣದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಒನ್ ಟೈಮ್ ನೋಡಿದೀವಿ, ಇನ್ನೊಂದು ಟೈಮ್ ಸಂಡೇ ನೋಡ್ತೀವಿ. ಸಂಡೇ ಫುಲ್ ಜೋರು ಇರುತ್ತೆ ನೋಡೋಕೆ. ಇವತ್ತು ರಿಲೀಸ್ ಅಲ್ಲ, ಸ್ವಲ್ಪ ಇದು ಇರುತ್ತೆ. ಸಂಡೇ ಎಲ್ಲ ಫ್ರೀ ಇರ್ತಾರಲ್ಲ, ಎಲ್ಲರೂ ಬರ್ತಾರೆ. ಸೊ ಫ್ರೆಂಡ್ಸ್ ಜೊತೆ ಇನ್ನೊಂದು ಟೈಮ್ ಬರ್ತೀವಿ ಸಂಡೇ ದಿವಸ. ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಎಲ್ಲ ಆಟಿಟ್ಯೂಡ್ ಚೆನ್ನಾಗಿದೆ ಅವ್ರದ್ದು. ಇರೋದು ಸಕ್ಕತ್ತಾಗಿ ಮಾಡಿದ್ದಾರೆ ಆಕ್ಟ್ ಮಾತ್ರ. ಡೈರೆಕ್ಷನ್ ಸೂಪರ್ ಆಗಿದೆ, ನೋಡ್ಬೋದು. ಫ್ಯಾಮಿಲಿ ಅಂತ ಕುತ್ಕೊಂಡು ನೋಡ್ಬೋದು, ಒಳ್ಳೆ ಸಿನಿಮಾ.
ಮೇಡಮ್ ಹೇಗಿದೆ? ಮೇಡಮ್ ಏನಾಯ್ತು?
ತುಂಬಾ ಚೆನ್ನಾಗಿದೆ.
ಸ್ಕ್ರೀನ್ ಮೇಲೆ ನೋಡಿ.
ಅಫ್ಕೋರ್ಸ್ ಖುಷಿ ಆಯ್ತು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಬೇಕು. ಆಕ್ಟಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಅಫ್ಕೋರ್ಸ್ ಅದ್ರ ಬಗ್ಗೆ ಮಾತಾಡೋ ಹಂಗಿಲ್ಲ.
ಫೀಲಿಂಗ್ಸ್ ಆಗ್ಲಿ ಹೇಗಿತ್ತು ಮೇಡಮ್?
ಯಾವ್ದು?
ಎಮೋಷನಲಿ ಕ್ಲೈಮ್ಯಾಕ್ಸ್.
ಆ, ನಂಗ್- ನನ್ಗೆ ಸ್ವಲ್ಪ ಸಡನ್ ಆಗಿ ಮುಗ್ದ ಮುಗಿತೇನೋ ಅಂತ ಅನ್ನಿಸ್ತು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ movie.
Thank you
Thank you.
Madam, ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದಾಳೆ, ಹೀರೋ ಚೆನ್ನಾಗಿ ಮಾಡಿದಾರೆ, ಎಲ್ಲಾನು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಸ್ಟೋರಿ ಹೇಗೆ ಇಷ್ಟ ಆಯ್ತು?
ತುಂಬಾ ಇಷ್ಟ ಆಯ್ತು ಸ್ಟೋರಿ.
ಡೈರೆಕ್ಷನ್ ಆಗ್ಲಿ?
ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಎಲ್ಲ ತುಂಬಾ ಚೆನ್ನಾಗಿತ್ತು.
ಸರ್, ಏನು?
ಚೆನ್ನಾಗಿದೆ, ಫೈಟಿಂಗ್ ಎಲ್ಲ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಸರ್, ಏನಂತ ಸರ್?
ಚೆನ್ನಾಗಿದೆ.
ಸರ್, ಸರ್, ಏನಾಯ್ತು? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ. ಸೆಕೆಂಡ್ ಮೂವಿ ಆದ್ರೂ ಚೆನ್ನಾಗಿದೆ ಆಕ್ಟಿಂಗ್.
ಸ್ಟೋರಿ ಇಷ್ಟ ಆಯ್ತಾ?
ಸ್ಟೋರಿ ಚೆನ್ನಾಗಿದೆ, ಫ್ಯಾಮಿಲಿ ಆಡಿಯನ್ಸ್ ನೋಡೋದು ಚೆನ್ನಾಗಿದೆ.